ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕ್ ಬಂದು ಫೈರ್ ಸ್ಟೇಷನ್ ಅಂದರೆ ಅಗ್ನಿಶಾಮಕ ದಳದ ಬಗ್ಗೆ, ಅಲ್ಲಿರ್ತಕ್ಕಂಥ ಹುದ್ದೆಗಳು ಖಾಲಿಯಾಗಿರೋದ್ರ ಬಗ್ಗೆ ಮತ್ತು ನೋಟಿಫಿಕೇಷನನ್ನು ಯಾವಾಗ ಹೊರಡಿಸ್ತಾರೆ ಅಂತ ಇವತ್ತಿನ ಒಂದು ಟಾಪಿಕಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವೀಡಿಯೋಗೋಣ. ಫ್ರೆಂಡ್ಸ್, ಈಗಾಗಲೇ ಕರ್ನಾಟಕದಾದ್ಯಂತ ಒಳ ಮೀಸಲಾತಿ ವಿಚಾರ ನಿಮಗೆಲ್ಲರಿಗೂ ಗೊತ್ತಾ ಇದೆ. ಅದು ಜಾರಿಯಲ್ಲಿ ಆಗಬೇಕಾಗಿರೋದ್ರಿಂದ ಎಷ್ಟೋ ಹುದ್ದೆಗಳು ತಡೆಯಾಜ್ಞೆ ಕೊಟ್ಟಿದ್ದಾರೆ. ಸೊ ಹೊಸದಾಗಿ ಯಾವುದೇ ಥರ ನೋಟಿಫಿಕೇಷನ್ ಆಗಿಲ್ಲ. ಅದರಲ್ಲಿ ಇದು ಕೂಡ ಒಂದು ಯಾವುದಪ್ಪ ಅಂದರೆ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಇಲಾಖೆಯಲ್ಲೂ ಕೂಡ ಸಾಕಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಸೊ ಆದರೆ ಅದು ಕೂಡ ನೋಟಿಫಿಕೇಷನ್ ಆಗಿಲ್ಲ. ಮುಂದಿನ ವರ್ಷದಲ್ಲಿ ನಾವು ಇದರಲ್ಲೂ ಕೂಡ ನೋಟಿಫಿಕೇಷನ್ನ ಕಾಣ್ಬೋದಾಗಿದೆ. ಸೊ ಇಲ್ಲಿ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಆ ಸುತ್ತೋಲೆ ಏನಿದೆಯಪ್ಪ ಅಂತ ಫಸ್ಟ್ ಹೇಳ್ಬಿಡ್ತೀನಿ ನಾನು, ನೋಡ್ಕೊಳ್ಳಿ. ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವಾ ಇಲಾಖೆಯಲ್ಲಿ 66 ಫೈರ್ ಸ್ಟೇಷನ್ ಆಫೀಸರ್ ಹುದ್ದೆ ಸೇರಿದಂತೆ 1488 ಹುದ್ದೆಗಳು ಮತ್ತು ನೇರ ನೇಮಕಾತಿ ಮಾಡಿಕೊಳ್ಳಲು ಮಂಜೂರಾತಿ ನೀಡುವಂತೆ 2024 ಆಗಸ್ಟ್ 28ರಂದು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿರ್ತಾರೆ. ಸೊ ಇಲ್ಲಿ ಪ್ರಸ್ತಾವನೆ ಸಲ್ಲಿಸಿರೋದ್ರಿಂದ ಇದು ಮುಂದಿನ ವರ್ಷ ನಮಗೆ ಹುದ್ದೆ ಖಂಡಿತವಾಗ್ಲೂ ಬರುತ್ತೆ ಅಂತ ನಾವು ನಿರೀಕ್ಷೆ ಮಾಡ್ಬೋದು. ಯಾಕಂದರೆ ಈಗ ಜಾರಿ ಆಗಬೇಕಿತ್ತು, ಇದು ನೋಟಿಫಿಕೇಷನ್ ಆಗಬೇಕಿತ್ತು. ಯಾಕಾಗಿಲ್ಲಪ್ಪ ಅಂದರೆ ಒಂದು ಒಳ ಮೀಸಲಾತಿ ವಿಚಾರದಲ್ಲಿ ನಮಗೆ 1488ಕ್ಕೂ ಅಧಿಕ ಹುದ್ದೆಗಳು ರಾಜ್ಯ ಅಗ್ನಿಶಾಮಕದಲ್ಲಿ ನಮಗೆ ಖಾಲಿ ಆಗಬೇಕಿತ್ತು. ಸೊ ಖಾಲಿ ಆಗಿದ್ದಾವೆ, ಆದರೆ ಇದು ನೋಟಿಫಿಕೇಷನ್ ಇನ್ನೂ ಹೊರಡಿಸಿಲ್ಲ. ಸೊ ಇದೊಂದು ವಿಚಾರವಾಗಿ ಮುಂದಿನ ವರ್ಷ ನಮಗೆ ಇದನ್ನು ನೋಟಿಫಿಕೇಷನನ್ನು ಬಿಡ್ತಾರೆ. ಸೊ ಇದರಲ್ಲಿ 975 ಹುದ್ದೆಗಳು ನೇರ ನೇಮಕಾತಿ ಮಾಡಿಕೊಳ್ಳಲು 2024 ಮತ್ತು ಏಪ್ರಿಲ್ 19ರಂದು ಕೂಡ ಮಂಜೂರಾತಿಯನ್ನು ಮಾಡಿದ್ದಾರಂತೆ ಇದಕ್ಕೆ. ಸೊ ಇದು ಮುಂದಿನ ವರ್ಷ ನಮಗೆ 1488 ಹುದ್ದೆಗಳು ಫೈರ್ ಆಫೀಸರಲ್ಲಿ ನಮಗೆ ಅಂದರೆ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವಾ ಘಟಕದಲ್ಲಿ ನಾವು ನಿಮಗೆ ಕಾಣ್ಬೋದಾಗಿದೆ. ಸೊ ಇದರಿಂದ ಒಳ್ಳೆ ರೀತಿಯ ಒಂದು ಬೆಳವಣಿಗೆ ಅಂತಲೇ ಹೇಳ್ಬೋದು. ಉದ್ಯೋಗಗಳು ಜಾಸ್ತಿ ಇದ್ದಾವೆ, ಆದರೆ ಈ ಒಳ ಮೀಸಲಾತಿ ವಿಚಾರವಾಗಿ ನಮಗೆ ಯಾವುದೇ ಥರ ಉದ್ಯೋಗಗಳು ಆಗ್ತಾ ಇಲ್ಲ. ಸೊ ಇದೇನಾದರೂ ಬೇಗ ಒಳ ಮೀಸಲಾತಿ ವಿಚಾರ ಏನಾದರೂ ಇತ್ಯರ್ಥಗೊಂಡ್ರೆ ನಮಗೆ ಮುಂದಿನ ವರ್ಷದಿಂದ ಹೊಸ ಹೊಸ ಉದ್ಯೋಗಗಳ ಜೊತೆಗೆ ಹೊಸ ಹೊಸ ನೋಟಿಫಿಕೇಷನ್ಗಳನ್ನು ನೋಡ್ಬೋದು. ಸಾಕಷ್ಟು ನಿರುದ್ಯೋಗಿಗಳಿಗೆ ಇದರಿಂದ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಆದ್ದರಿಂದ ಇದೊಂದು ನೋಟಿಫಿಕೇಷನ್ ಬೇಗ ಏನಾದರೂ ಆದರೆ ಎಷ್ಟೋ ಜನ ನಿರುದ್ಯೋಗ ಯುವಕರಿಗೆ ಮತ್ತು ಏಜ್ ಯಾರಿಗೆ ಜಾಸ್ತಿ ಆಗ್ತಾ ಇದೆಯೋ ಮತ್ತು ಏಜ್ ಯಾರಿಗೆ ಭಾರ ಆಗಿಬಿಟ್ಟಿದೆಯೋ, ಆಲ್ರೆಡಿ ಮುಗಿದೋಗಿದೆಯೋ ಅಂಥವ್ರಿಗೂ ಕೂಡ ಏನಾದರೂ ಒಂದು ಅವಕಾಶ ಕೊಡೋದಾದರೆ ಕೊಟ್ಟರೆ ಅಂಥವ್ರಿಗೂ ಕೂಡ ಈ ಒಂದು ಹುದ್ದೆಗಳಿಂದ ತುಂಬ ಉಪಯೋಗ ಆಗುತ್ತೆ. ಈ ಒಂದು ರಾಜ್ಯ ಅಗ್ನಿಶಾಮಕ ತುರ್ತು ನಿಗಾ ಘಟಕದಲ್ಲಿ 1488 ಹುದ್ದೆಗಳೇನಿದೆಯಲ್ಲ, ಇದು ಸೆಕೆಂಡ್ PUC ಮತ್ತು 10th level ಆಗಿರುತ್ತೆ. ಸೊ ಅದರಿಂದ ಆದಷ್ಟು ಎಲ್ಲ ಯುವಕರು ಕೂಡ ಇದನ್ನು ಅಪ್ಲೈ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಇದರಲ್ಲೂ ಕೂಡ ಉದ್ಯೋಗವನ್ನು ಪಡ್ಕೋಬೋದು. ಸೊ ಇದು ಮುಂದಿನ ವರ್ಷ ನಿಮಗೆ ಪೊಲೀಸ್ ಇಲಾಖೆಯಲ್ಲಿ ನಡೀತಕ್ಕಂಥ 9,000 ಉದ್ಯೋಗಗಳ ಒಂದು ಪರ್ವ ಏನಿದೆಯಲ್ಲ, ಅದರ ಜೊತೆಗೆ ಇದು ಕೂಡ ಬಿಟ್ಟರೆ ಒಂದು ರೀತಿಯಾಗಿ ಖಂಡಿತವಾಗಿ ಎಷ್ಟೋ ನಿರುದ್ಯೋಗಿಗಳಿಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಧನ್ಯವಾದಗಳು.